ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮೈಸೂರು, ತಾಲೂಕು ವೈದ್ಯಾಧಿಕಾರಿಗಳ ಕಚೇರಿ ಮೈಸೂರು ಹಾಗೂ ನನ್ನವ್ವ ಸಾಂಸ್ಕೃತಿಕ ಕಲಾತಂಡದ ವತಿಯಿಂದ ಆರೋಗ್ಯ ಇಲಾಖೆಯ ಜನಜಾಗೃತಿ ಬೀದಿ ನಾಟಕ ಕಾರ್ಯಕ್ರಮವನ್ನು ಮೈಸೂರಿನ ಲಕ್ಷ್ಮೀಪುರಂನಲ್ಲಿರುವ ತುಳಸಿದಾಸ್ ಆಸ್ಪತ್ರೆಯಲ್ಲಿ ತಾಲೂಕು ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಪುಟ್ಟತಾಯಮ್ಮ ಅವರು ಚಾಲನೆ ನೀಡಿದರು. ಟಿ ನರಸೀಪುರ ತಾಲೂಕಿನ ಯಾಚೇನಹಳ್ಳಿ ಗ್ರಾಮದ ನನ್ನವ್ವ ಸಾಂಸ್ಕೃತಿಕ ಕಲಾತಂಡದ ವತಿಯಿಂದ ಆರೋಗ್ಯ ಇಲಾಖೆ ವತಿಯಿಂದ ಜನಸಾಮಾನ್ಯರಿಗೆ ಸಿಗುತ್ತಿರುವ ಸೌಲಭ್ಯಗಳ ಕುರಿತಾದ ಬೀದಿ ನಾಟಕ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸಲಾಯಿತು. ಈ ಕಾರ್ಯಕ್ರಮವನ್ನು ಕುರಿತಂತೆ ಮೈಸೂರು ತಾಲೂಕು ಆರೋಗ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀ ಮಹದೇವ ಅವರು ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಅನುರಾಧ, ಶ್ರೀಮತಿ ಯಶೋಧ, ತಾಲೂಕು ಹಿರಿಯ ಆರೋಗ್ಯ ಸುರಕ್ಷಾ ಅಧಿಕಾರಿ, ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ರಾಜು, ನನ್ನವ್ವ ಕಲಾತಂಡದ ಮುಖ್ಯಸ್ಥರಾದ ನನ್ನವ್ವ ಮಹದೇವ್, ಅನಸೂಯ, ಕೃಷ್ಣ, ಶಿವಕುಮಾರ್, ಜವರಯ್ಯ ಹಾಗೂ ಕುಮಾರ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಬರಲಾರರು ಯಾರು ನಿಮ್ಮ ನೆರಳಿಗೆ,
ಓ ನಾಡ ಯಾರು ನಿಮ್ಮ ನೆರಳಿಗೆ,
ಓ ನಾಡ ಜನಗಳೇ ನಿಮ್ಮ ಕೈಲಿದೆ ಈ ಗಳಿಗೆ, ಓ ನಾಡ ಜನಗಳೇ ನಿಮ್ಮ ಕೈಲಿದೆ ಈ ಗಳಿಗೆ. ತಿಳಿದಿರುವುದು ಏನೂ ಇಲ್ಲ, ತಿಳಿಯಬೇಕು ಏನೇನೆಲ್ಲ,
ಹೌದು. ಐಸ ತಿಳಿದಿರುವುದು ಏನೂ ಇಲ್ಲ,
ತಿಳಿಯಬೇಕು ಏನೇನೆಲ್ಲ. ಶುದ್ಧ ನೀರು ಪರಿಶುದ್ಧ ಗಾಳಿ, ಶುದ್ಧ ನೀರು ಪರಿಶುದ್ಧ ಗಾಳಿ, ಜೀವಕೋಟಿಗೆ ಅಮ್ಮನ ಲಾಲಿ.
ಹೌದು. ಓ ನಾಡ ಜನಗಳೇ
ನಿಮ್ಮ ಕೈಲಿದೆ ಈ ಗಳಿಗೆ, ಓ ನಾಡ ಜನಗಳೇ ನಿಮ್ಮ ಕೈಲಿದೆ ಈ ಗಳಿಗೆ.
ಐಸ.
ಲಾ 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 ಲಾ. ಏ ಲಾ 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 ಲಾ. ತಂದ ನಾನಿ ದಾನಾನೋ.
ಅಲ್ಲ, ಈ ಕೆಂಚನ ಹೆಂಗ್ ತೋರಿಸ್ತೀನಿ ಅಂತಂದ. ಎತ್ತ ಹೋದ? ನಾನು ಬಸ್ ಇಳ್ಬಿಟ್ಟು ಕಾಯ್ತಾವ್ನೆ ಎರಡು ಮಾತ್ರ ಹತ್ರ. ಎತ್ತ ಹೊಂಟೋದ ಇವನು?
ವಯಸ್ಸಲ್ಲಿ ಎಳೆ ಮನಸ್ಸಲ್ಲಿ ಗಂಡನ ಕೂಡುತ್ತಾಳ, ಎಳೆ ವಯಸ್ಸಲ್ಲಿ ಎಳೆ ಮನಸ್ಸಲ್ಲಿ ಗಂಡನ ಕೂಡುತ್ತಾಳ, ಗಿಡುಗನ ಬಾಯಿ ಗಿಳಿಯಾಗುತ್ತಾಳ, ಗಿಡುಗನ ಬಾಯಿ ಗಿಳಿಯಾಗುತ್ತಾಳ. ಹಾಡೋ ಹುಡುಗಿಗೆ ಕಾಡ ಹುಡುಗನೋ, ಗಿಳಿಯ ಜೊತೆ ಸೇರಿದಂತ ಗಿಡುಗನೋ, ಗಿಳಿಯ ಜೊತೆ ಸೇರಿದಂತ ಗಿಡುಗನೋ, ಗಿಳಿಯ ಜೊತೆ ಸೇರಿದಂತ ಗಿಡುಗನೋ, ಗಿಳಿಯ ಜೊತೆ ಸೇರಿದಂತ ಗಿಡುಗನೋ. ಬೆಳಕಾಗೆ ನಾನೆತ್ತು ಯಾರ್ಯಾರ ನೆನೆಯಾಲಿ, ಎಳ್ಳು ಜೀರಿಗೆ ಬೆಳೆಯೋಳ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳವಂತ ಭೂತಾಯ ಎಷ್ಟೊಂದು ಗಳಿಗೆ ನೆನೆದೇನ ನೆನೆದೇನ. ಲಾ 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 ಲಾ.
ಶಿವನೇ ಶಂಕರ ಪರಮಾತ್ಮ, ಪುರುಷೋತ್ತಮ ಒಬ್ಬನೇ ಕಾಪಾಡಪ್ಪ ಅಯ್ಯಪ್ಪ. ಅಲ್ಲ, ಹೊರಗಡೆ ಗಂಡಸು ಕೆಲ್ಸಕ್ಕೆ ಹೋಯ್ತಾವ್ರೆ, ಹೊಟ್ಟಿಲಿ ಎತ್ತಿ ಎತ್ತಿ ಇಳಿಸ್ಕೊಂಡು ಏನ್ ಮಾಡ್ತಿದ್ದಾಳೆ ಕಾಜಲ? ಬೇ ಚೆನ್ನಿ, ಬೇ ಚೆನ್ನಿ.
ಅಯ್ಯೋ, ಯಾಕೆ ಹಂಗ್ ಬಡ್ಕತ್ತೀರಿ ನೀವು? ಬರಗಂಟ ಆದ್ರು ನಂಗೆ.
ಅಲ್ಲ ಕಣೆ ಬೇ, ಏನೋ ಗಂಟ ಹೊರಗಡೆ ಹೋಯ್ತಾವ್ರೆ, ಅವ್ರಿಗೊಂದು ಕಾಫಿಯೋ ಟೀಯೋ ಕೊಡು.
ಅದಕ್ಕಿಂತಲೂ ಬಲು ಚಂದವೋ ಕುಣಿಯುವ ನವಿಲಿನ ನಾಟ್ಯವೋ, ಅದಕ್ಕಿಂತಲೂ ಬಲು ಚಂದವೋ. ದೇಹದ ಯಂತ್ರ ಕೆಟ್ಟು ಹೋದರೆ, ದೇಹದ ಯಂತ್ರ ಕೆಟ್ಟು ಹೋದರೆ ಬಾಳೆಲ್ಲ ಅರ್ಧಂಬರ್ಧ. ರೋಗ ಬಂದಾದೋ ಎಚ್ಚಾರ, ಓ ಅಣ್ಣ ಬೇರೆ, ರೋಗ ಬಂದಾದೋ ಎಚ್ಚಾರ, ಓ ಅಕ್ಕ ಬೇರೆ, ರೋಗ ಬಂದಾದೋ ಎಚ್ಚಾರ. ದೇಶದ ತುಂಬ ಹರಡಿದೆ ಇಂದು ಕಾಲರ ಪ್ಲೇಗು ಕಾಮಾಲೆ, ದೇಶದ ತುಂಬ ಹರಡಿದೆ ಇಂದು, ದೇಶದ ತುಂಬ ಹರಡಿದೆ ಇಂದು ಚಿಕನ್ ಗುನ್ಯಾ ಡೆಂಗ್ಯೂ ಜ್ವರ, ದೇಶದ ತುಂಬ ಹರಡಿದೆ ಇಂದು ಚಿಕನ್ ಗುನ್ಯಾ ಡೆಂಗ್ಯೂ ಜ್ವರ. ಹೇಳುವ ಮಾತನ್ನು ಕೇಳುವುದಾದರೆ ಅದುವೇ ಅಂಗದ ಹೂಮಾಲೆ, ಹೇಳುವ ಮಾತನ್ನು ಕೇಳುವುದಾದರೆ ಅದುವೇ ಅಂಗದ ಹೂಮಾಲೆ. ಪರಿಸರ ಈಗ ಕೆಟ್ಟು ಹೋದರೆ ತಕ್ಷಣ ಬರುವುದು ರೋಗ, ಪರಿಸರ ಈಗ ಕೆಟ್ಟು ಹೋದರೆ ತಕ್ಷಣ ಬರುವುದು ರೋಗ. ಪರಿಸರವನ್ನ ಸ್ವಚ್ಛ ಮಾಡಿದರೆ ಬಾಳೆಲ್ಲ ವೈಭೋಗ. ರೋಗ ಬಂದಾದು ಎಚ್ಚಾರ, ಓ ಅಣ್ಣ ಬೇರೆ, ರೋಗ ಬಂದಾದು ಎಚ್ಚಾರ, ಓ ಅಕ್ಕ ಬೇರೆ, ರೋಗ ಬಂದಾದು ಎಚ್ಚಾರ.
ಇದು ಕಾರ್ಡ?
ಯೋ, ನಾನು ಹೇಳೋದು ತಾಯಿ ಕಾರ್ಡು, ತಿಥಿ ಕಾರ್ಡ್ ಅಲ್ಲ, ಅವ್ರ ಅವಂದು. ಇವ್ನು ಯಾರು ಇವನು?
ತಾಯಿ ಕಾರ್ಡು ಅದೇ ಸ್ವಾಮಿ ಅದು.
ಅಪ್ಪ, ಅಮ್ಮ, ನೋಡಮ್ಮ, ಈ ಆಧಾರ್ card, ration card, ATM card ಎಷ್ಟು ನಮ್ಮ ದಿನನಿತ್ಯದಲ್ಲಿ ಉಪಯೋಗನೋ.
ಬೇಕು ಬೇಕು ಸ್ವಾಮಿ, ಎಲ್ಲದಕ್ಕೂ ಬೇಕು.
ಹಾ, ಅದು ಮಾತ್ರ ಬೇಕಲ್ಲ ನಿಮ್ಗೆ.
ಓಯ್.
ಹಂಗೇನೆ ಅದೇ ರೀತಿ ಗರ್ಭಿಣಿಯಾದಂತ ಪ್ರತಿಯೊಬ್ಬ ತಾಯಿನೂ ಕೂಡ ಕಡ್ಡಾಯವಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ತಾಯಿ ಕಾರ್ಡ್ ಅಂತ ತಗೋಬೇಕು. ಅರ್ಥ ಆಯ್ತಾ?
ಏ, ಹೋಗ್ಬಿಡು, ತಗೊಂಬಂದ್ಬಿಡು ಮತ್ತೆ.
ಹೋಗನೆ ಹೋಗನೆ.
ಹಾ, ತಗೊಂಬಂದ್ಬಿಡು. ಏ, ಬಾ ಮತ್ತೆ. 10 ರೂಪಾಯಿ ಕೊಡ್ತಾರೆ, ತಗೊಂಬರ ಹೋಗು.
ನಾನು ಕಷ್ಟಪಟ್ಟು ಕರ್ಸಿದೀನಿ, ಅವರು ಊಟ ಮಾಡ್ತೀನಿ ಬಿಟ್ಬಿಟ್ಟು ಬಂದ್ರೆ ಮೇಲ್ ಬಿದ್ದುಬಿಟ್ಟಲ್ಲಿ.
ಅಲ್ಲ, ನಮ್ಮ ಹೊಟ್ಟೆ ತಗೋಬಾ ಅಂದಲ್ಲ, ಅಲ್ಲೇ ಎಲ್ಲೋ ಅಂಗಡಿಲಿ ಗಿಂಗಡಿ ಸಿಕ್ಕಲ್ಲೇನೋ ತಾತ್ಕೊಬಿಡ್ತಾರಂತ.
ಹಾ, ಅಲ್ಲ, ಇಲ್ಲಿ ತಾಯಿ ಕಾರ್ಡು ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಕೊಡ್ತಾರೆ. ಏನ್ ಮಾಡಿ ಏನಕ್ಕೆ ತಗೋಬೇಕಾ ತಾಯಿ ಕಾರ್ಡು ಅಂತಂದ್ರೆ, ಹಾ, ನೀ ಕೇಳಲಿಲ್ಲ.
ಏನಕ್ಕೆ?
ಈಗ ನಮ್ಗೆ ಎಲ್ಲಾ ತರ ಕಾರ್ಡ್ಗಳು ಹೆಂಗ್ ಉಪಯೋಗ ಹಂಗೇನೆ ಈಗ ಮಗು ಯಾವ ಸಂದರ್ಭದಲ್ಲಿ
ಲೇ, ಕೆಂಪಿದು ಅಂದ್ರೆ ಅದೇ ಕಣಮ್ಮಿ.
ಏನು?
ಓ, ಕಾಫಿ ಕಣಮ್ಮಿ, ಕಾಫಿ.
ಕಾಪಿನಾ? ಹಂಗಂತ ಸೇರ್ಸ್ಕ ಹೇಳು.
ಓ ಓ ಆ
ಯೋ ಮಾರಯ್ಯ, ಮೊದ್ಲೇ ಈಗ್ಲೇ ಹಿಂಗೆ ನಾವು ನಾರಾಯಣ ಆಗಿದ್ಯಾ, ಹೆಚ್ಚಿಗೆ ಕೆಂಪು ಹೋಟ್ಲಲ್ಲಿ ಟೀ ಕಾಫಿ ಕುಡಿಬೇಡ.
ಆ ಆ
ರೈಟ್ ಹೇಳ್ಬಿಟ್ರೆ ನನ್ ಕತೆ ಹೆಂಗವ ನೋಡು, ಹುಷಾರಾಗ್ ಹೋಗು.
ಏ, ನಿನ್ಗತಿ ಏನು? ಹಾ, ಸರಿ ಆಯ್ತು.
ಏನಾಯ್ತು? ಏನ್ರಿ ಆಯ್ತು? ಮುಂದೆ ಬೇರೆ ಕಿರ್ಚಿಕವ, ತಲೆ ಸುತ್ತು ವಾಂತಿ ಬೇರೆ ನಾಲ್ಕೈದು ಸಾರಿ ಆಗದೆ.
ಏನಮ್ಮಿ? ಹಾ.
ಕಷ್ಟ ಏನು ಏನು ಅಂತ ಕೇಳಿದ್ನ, ಇವನೇ ಆಗೋಯ್ತಲ್ಲ, ನನ್ ಕಷ್ಟ ಕೇಳೋರು ಯಾರವ?
ಏ, ತಲೆ ಸುತ್ತು. ಅಯ್ಯಯ್ಯೋ. ಏ, ಅದಕ್ಕೆ ಕಣಮ್ಮಿ ಆಳು ಮೂಳು ತಿನ್ಬೇಡ ಅಂತ ಹೇಳುದು. ಪಿತ್ತಾಗಿ ನೋಡು ಹೆಂಗ್ ಕಷ್ಟ ಕೊಟ್ಟಿದೀಯ.
ಅಯ್ಯೋ ಶಿವ, ಪಿತ್ತು ಇಲ್ಲ ನಡ್ಮನು ಇಲ್ಲ ಕಣ.
ಆ ಆ ಏನಮ್ಮಿ?
ರೀ ಬರ್ರಿ ಇಲ್ಲಿ.
ಏನಮ್ಮಿ? ಅಯ್ಯೋ, ಏ, ಎಂತ ಸಿಹಿ ಸುದ್ದಿ ಹೇಳ್ಬಿಟ್ಟೆ. ಏ, ನಿನ್ಗೆ ಒಂದು ಹಚ್ಚ ಬೆಲ್ಲ ತಿನ್ನಿಸ್ತೀನಿ ಕಮ್ಮಿ ನಿನ್ಗೆ.
ಬೆಲ್ವಾ?
ಓ,
ರೀ ಬೇಡ ಕಣ್ರಿ, ಬೆಲ್ಲ ತಿಂದ್ರೆ ಉಳ್ಕಲಾಯ್ತದೆ.
ಉಳ್ಕಲ್ಲು.
ಹ್ಞೂ
ಎಂತ ಸಿಹಿ ಸುದ್ದಿ ಹೇಳ್ದೆ, ಒಳ್ಳೆ ವಿಚಾರ ಕಣಮೆ. ಹಾಗಾದ್ರೆ ಈಗ್ಲೇ ನಮ್ಮೂರಿಗೆ ಕೇರಿಗೆಲ್ಲ ಸಿಹಿ ತಿನ್ನಿಸ್ಕೊಂಡ್ ಬಂದ್ಬಿಡ್ತೀನಿ ಕಣೆ.
ರೀ, ಮತ್ತೆ ಜೋಬಲ್ ದುಡ್ಡು ಎಷ್ಟಿರ್ತದೆ ಅನ್ಕೊಂಡೆ.
ಹಾ ಹಾ. ಏ
ಅಲ್ಲ, ಅದನ್ನ ನಾನು ಏನಾರು ಕೊಟ್ಟಿರ್ಬೇಕಾ ಅಂತ.
ಏ, 10 ರೂಪಾಯಿ ಇದೆ ಕಣೆ.
ಹಾ? ಅವ ಸಾಕಲ್ವ ಒಂದಷ್ಟು ಬೆಲ್ಲ? ಸರಿ,
10 ಚಾಕ್ಲೇಟ್ ಬರ್ತದೆ.
ಹಾ.
ಸಾಕು ಒಂದಷ್ಟು ಬೆಲ್ಲ. ಯಾಕ ಮುರ್ದಿ ಮುರ್ದಿ ಕೊಟ್ಬಿಟ್ರೆ ಅದೇ ಬೇಜಾನ್.
ನಮಸ್ತೆ.
ಅದೇನು ಇದಕ್ಕಿದಂಗೆ ನಮ್ಮನೆ ಹತ್ರ ದಿಢೀರ್ ಬಂದ್ಬಿಟ್ಟಿದ್ರಿ?
ಏನಮ್ಮ ಅದು ದಿಢೀರ್ ಬಂದೆ ಅಂತ ಹಿಂಗ್ ನಗಸ್ ಕೇಳ್ತೀಯಲ್ಲ?
ಮತ್ತೆ ಸಡನ್ ಆಗಿ ಬಂದ್ರೆ ಎಲ್ರು ಗಾಬರಿ ಅಲ್ವವ?
ಹಿಂದೆ ಡಾಕ್ಟರ್ಗಳು ಯಾರೋ ನರ್ಸ್ಗಳು ಊರಿಗೆ ಬಂದ್ರೆ ಜನ ಎಲ್ಲ ನಮಸ್ಕಾರ ಮಾಡ್ತಿರು. ಈಗ ಜನಗಳಿಗೆ ಡಾಕ್ಟರ್ಗಳ ಬಂದು ನಮಸ್ಕಾರ, ನಾವು ಬಂದೀವಿ ಅಂತ ನಮಸ್ಕಾರ ಮಾಡ್ತಾರೆ. ನೋಡಿ, ಎಲ್ಲರೂ ನಗ್ತಾ ಇದ್ದೀರಿ ಅಂದ್ರೆ ನೀವು ಮಾಡಿಸ್ಕೊಂಡಿದ್ದೀರಿ. ಅಮ್ಮ ನಮಸ್ಕಾರ.
ನಮಸ್ಕಾರ.
ನಿಮ್ಮೂರ ಆಶಾ ಕಾರ್ಯಕರ್ತೆ ಯಾರು ಗೀತಾ ಅವ್ರು ಹೇಳಿದ್ರು, ನೀವೇನೋ
ಹ್ಞೂ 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 ಹಾ.
ಏನ್ ಹೇಳಿದ್ರು ಅಂತಂದ್ರೆ, ಅಲ್ಲ ಒಬ್ಬರ ಹೆಸರೇ ಗೊತ್ತಿದ್ದು, ಎಲ್ಲರ ಹೆಸರು ಹೇಳ್ಕೊಬೇಡಿ.
ಅಲ್ಲ, ಎಲ್ಲ ಆಸೆ ಕರೆ ಹೇಳಿ.
ಆಯ್ತು ಓಲಿ, ಯಾಕಂದ್ರೆ ಅವ್ರ ಫೋನ್ ನಂಬರ್ ಸಿಕ್ಕಿತ್ತು ಅದಕ್ಕೆ. ಅವ್ರು ಹೇಳಿದ್ರು ನೀವೆಲ್ಲ 3 ತಿಂಗಳು ಗರ್ಭಿಣಿ ಅಂತ ಹೇಳಿದ್ರು.
ಸ್ವಾಮಿ, ನಾನು ಈ ತರ ಗೊತ್ತಾಯ್ತು ನನ್ ಹೇಳ್ತೀನಿ ಬಸ್ಸಿನ ನಿಮ್ಗೆ ಹೆಂಗ್ ಗೊತ್ತಾಗೋಯ್ತು?
ನೀವ್ಯಾರ್ರಿ?
ನಾನು ಅವ್ರ ಗಂಡ.
ನಿಮ್ಗೆ ಈಗ ಗೊತ್ತಾಯ್ತಾ?
ಓ.
ಅಲ್ಲ ಕಣೆ, ಆಶಾ ವರ್ಕರ್ಗಿಂತನೂ ನೀನು ಈಗ ಲೇಟಾಗಿ ಗೊತ್ತಾಗಿದ್ದೆ ಅಂತ ಗಂಡ. ಇರ್ಲಿ, ಅದಿರ್ಲಿ. ಅಮ್ಮ ನೋಡಮ್ಮ, ಈಗ ನೀನು 3 ತಿಂಗಳು ಗರ್ಭಿಣಿ ಆಗಿದ್ಯಾ, ನಮ್ಮ ಸರ್ಕಾರಿ ಆಸ್ಪತ್ರೆ.